ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಸೀನಿಯರ್ ಆ್ಯಕ್ಟರ್ ಸರಿಗಮ ವಿಜಿಯವರು ಅಗಲಿದ್ದಾರೆ. ಅವ್ರ ಸಿನಿಮಾ ಸಾಕಷ್ಟು ನೋಡಿದ್ದೀವಿ. ಆ್ಯಂಡ್ ಆಲ್ಸೋ ನಮ್ಮ ಬ್ಯಾನರಲ್ಲಿ ವರ್ಕ್ ಮಾಡಿದ್ದಾರೆ. ಅಂಕಲ್ ಜೊತೆ ಸುಮಾರು ಸಿನಿಮಾ ವರ್ಕ್ ಮಾಡಿದ್ದಾರೆ. ಅಳಿಮಯ ಆಗಿರ್ಬೋದು, ಪ್ರೇಮಾಗ್ನಿ ಆಗಿರ್ಬೋದು, ಸಾಕಷ್ಟು ಸಿನಿಮಾ ಮಾಡಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. And he was a wonderful guy. Sir ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.
ಸರ್, ಒಡನಾಟ ಹೇಗಿತ್ತು ಅಂದರೆ, ಯಾಕಂದರೆ ನಮ್ಮ ಮಾವನವ್ರ ಜೊತೆ ತುಂಬ ಸಿನಿಮಾಗಳ ಕೆಲಸ ಮಾಡಿದ್ರು, ಪ್ರತಾಪ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು. ಸೊ ಆ ಥರ ನೀವು ನೋಡಿದಾಗ ಚಿಕ್ಕ ವಯಸ್ಸಲ್ಲಿ?
ಹಾಂ, ಇಲ್ಲ, ನನಗೆ ಅವ್ರ ಮಕ್ಕಳು ನನಗೆ ಸ್ವಲ್ಪ ಕ್ಲೋಸ್. ಯಾಕೆಂದರೆ ಜಿಮ್ನಾಸ್ಟಿಕ್ಸ್ ಒಟ್ಟಿಗೆ ರವಿ ಜಮಖಂಡಿ ಅವ್ರ ಜೊತೆ ಜಿಮ್ನಾಸ್ಟಿಕ್ಸ್ ಮಾಡ್ತಾ ಇದ್ದಿದ್ದು. ಮಕ್ಕಳು ಕ್ಲೋಸು. ಅಂಕಲ್ನ ಒಂದು ಎರಡು ಸರಿ ಮೀಟ್ ಮಾಡಿದ್ದೆ ಅಷ್ಟೇ. ಅರ್ಜುನ್ ಅಂಕಲ್ ಸ್ವಲ್ಪ ಕ್ಲೋಸ್, ಎಲ್ಲರಿಗಿಂತ ಜಾಸ್ತಿ ಕಿಶೋರ್ ಅಂಕಲ್ ಸ್ವಲ್ಪ ಜಾಸ್ತಿ ಕ್ಲೋಸ್ ಇದ್ರು. ನಮ್ಮ ಅಳಿಮಯ ಸಿನಿಮಾಲೆಲ್ಲ ವರ್ಕ್ ಮಾಡಿದ್ವಿ. All the best. Thank you, thank you so much.
Rohit ಅವ್ರದ್ದು ಒಂದು ಬೆಟ್ಟ.
ತಗೊಳ್ಳಿ ಲೋಗೋ, ತಗೊಳ್ಳಿ ಲೋಗೋ, ತಗೊಳ್ಳಿ ಲೋಗೋ ಹಿಡ್ಕೊಳ್ರಪ್ಪ. ಲೋಗೋ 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 ಎಸ್ತಿವಿ ಅಷ್ಟೇ ಬೇಗ ಲೋಗೋ.
ಮತ್ತು ಅದೇ C pin to iPhone, C pin cable iPhone.